ನನ್ನ ಪ್ರಕಾಶನದಲ್ಲಿ ಬಂದಂಥ ಒಂದು ವಿಶೇಷ ಕೃತಿ ಅಂದರೆ ಒಂದು ಹೆಳವರ ಸಂವಹನ. ಹೆಳವರು ಅಂದರೆ ನಿಮಗೆ ಗೊತ್ತಿರಬೇಕು, ಯಾಕೆಂದರೆ ಒಂದು ಫ್ಯಾಮಿಲಿ ಅಂದರೆ ಒಂದು ಕುಟುಂಬದ ಇಡೀ ಹಿಸ್ಟ್ರಿ ಸ್ಟೋರಿ ಹೇಳಬೇಕು ಅಂದರೆ ಹೆಳವರು ಅಂತ ಇದ್ದರು ಮುಂಚೆ. ಅವರು ತಾತ ಮುತ್ತ ನಮಗೆ ಗೊತ್ತಿರೋದಿಲ್ಲ. ನಮ್ಮ ತಾತ, ನಮ್ಮ ಮುತ್ತಾತ, ಅವ್ರ ತಾತ, ಅವರು ಹಿಸ್ಟ್ರಿ ಬಗ್ಗೆ ಎಲ್ಲ ನಮಗೆ ತಿಳಿದು ಹೇಳ್ತಾ ಅಂತ ಇದ್ದವರೇ ಹೆಳವರು. ಆ ಹೆಳವರು ಈಗಿನ ಸ್ಥಿತಿ ಹೇಗಿದೆ, ಅವಾಗ ಹೇಗಿದ್ದರು ಅಂತ ಒಂದು ಇದಿಟ್ಕೊಂಡು ಹೆಳವರ ಸಂವಹನ ಅಂತ ಒಂದು ಪುಸ್ತಕ. ಅಂದರೆ ಇದರಲ್ಲಿ ಈಗಿನ ಕಾಲಘಟ್ಟದಲ್ಲಿ, ಈಗಿನ ತಲೆಮಾರಿನಲ್ಲಿ, ಈ ಆಧುನಿಕ ಯುಗದಲ್ಲಿ ಅವ್ರು ಹೇಳೋರು ಏನು, ಇವಾಗ ಅವಾಗ ಏನು ಮಾಡ್ತಾಯಿದ್ರು, ಅವರು ಬಂದು ಒಂದು ಕುಟುಂಬದಲ್ಲಿ ಅವರು ಇಡೀ ಕುಟುಂಬದ ಸ್ಟೋರಿ ಹೇಳ್ತಾಯಿದ್ರೆ ಖುಷಿಯಾಗಿ ಅವ್ರಿಗೆ ದವಸ ಧಾನ್ಯ ಎಲ್ಲ ಕೊಟ್ಟು ಅವ್ರು ಅಷ್ಟಕ್ಕೆ ತೃಪ್ತಿ ಆಗ್ತಾಯಿದ್ರು. ಆದರೆ ಈಗಿನ ಕಾಲಘಟ್ಟದಲ್ಲಿ ಅದಕ್ಕೆ ತೃಪ್ತಿ ಪಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಇದಕ್ಕೆ ದುಡ್ಡು ಬೇಕು ಇವಾಗ ಬದುಕೋದಕ್ಕೆ, ಅದೊಂದಿಂದನೇ ಆಗೋದಿಲ್ಲ. ಹಾಗಾಗಿ ಈಗಿನ ಕಾಲಘಟ್ಟದಲ್ಲಿ ಅವ್ರು ಹೇಗಿದ್ದಾರೆ, ಇದಕ್ಕೆ ತೊಡಸ್ಕೊಂಡಿದ್ದಾರಾ ಇಲ್ಲ ಅದೇ ಇದರಲ್ಲಿದ್ದಾರಾ, ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಅನ್ನೋದು ಒಂದು ಈ ಪೂರ್ಣ ಪ್ರಮಾಣದಲ್ಲಿ ಇಟ್ಕೊಂಡು ಅವ್ರ ಬಗ್ಗೆ ಹೆಳವರ ಸಂವಹನ ಅಂತ ಇದು ಪುಸ್ತಕ ಮಾಡಿದೆ. ಅದು ದರ್ಶನ್ ಬಳ್ಳೇಶ್ವರ್ ಅವರು ಇದನ್ನು ಬರೆದಿರೋದು. ಅವರು ಇದ್ರ ಬಗ್ಗೆ ಒಂದು ಸಂಶೋಧನಾ ಕೃತಿ ಅಂತಲೇ ಹೇಳ್ಬೋದು ಇದನ್ನು. ನಮ್ಮ ರಾಜ್ಯದ ಕೆಲವೊಂದು ರಾಜ್ಯ ಹೆಳವರು ಎಲ್ಲೆಲ್ಲಿದ್ದಾರೆ ಅದೆಲ್ಲ ಇದರಲ್ಲಿ ಡೀಟೇಲ್ ಆಗಿದೆ. ಅದು ಹೋಗಿ ಅಲ್ಲಿ ಸಂಶೋಧನೆ ಮಾಡಿ ಅವ್ರ ಹತ್ರ ಮಾತಾಡಿ ಎಲ್ಲನೂ ಇದನ್ನು ಒಂಥರ ಪೂರ್ಣ ಪ್ರಮಾಣದಲ್ಲಿ ಇದರಲ್ಲಿ ಅವರು ಕಟ್ಟಿಕೊಟ್ಟಿದ್ದಾರೆ. ಇದೊಂದು ವಿಶೇಷ ಕೃತಿ ಅಂತಲೇ ಹೇಳ್ಬೋದು. ಇದಾದಮೇಲೆ ಒಂಥರ ವಿಶೇಷ ವಿಚಿತ್ರ, ನೀವೇನು ಬೇಕಾದ್ರೂ ಇದನ್ನು ಅನ್ಬೋದು, ವೀಸಾದ ನಿರೀಕ್ಷೆಯಲ್ಲಿ ನೆನಪುಗಳು ಅಂತ. ಇದೇ ಒಂದು ಇದು ಅಂಬೇಡ್ಕರ್ ಅವರ ವೀಸಾದ ನಿರೀಕ್ಷೆಯಲ್ಲಿ ನೆನಪುಗಳಂತ ಅವರ ಒಂದು ಇಟ್ಕೊಂಡು ಬರೆದಿರೋದು. ಇದರಲ್ಲಿ ಒಂದು 4-5 ಪುಸ್ತಕ ಬಂದಿದೆ. ಆದರೆ ನಾನು ಈ ಪುಸ್ತಕ ಮಾಡಿದಾಗ ನನ್ನ ಅನುಭವದಲ್ಲಿ ಒಂದು ವಿಶೇಷ ಆಗಿದ್ದು ಅಂದರೆ, ಇದರಲ್ಲಿ ಅಂಬೇಡ್ಕರ್ ಅವರು ಒಂದು ಹಾಸ್ಟೆಲ್ ಇರ್ತಾರೆ. ಹಾಸ್ಟೆಲ್ ಇದ್ದಾಗ ಇವರು ದಲಿತರು ಅಂತ ಗೊತ್ತಾಗಿದ ತಕ್ಷಣ ಅವ್ರನ್ನ ಹಾಸ್ಟ್ಲಿಂದ ಹೊರಗಡೆ ಹಾಕ್ಬಿಡ್ತಾರೆ. ಅವರು ಎಲ್ಲಿ ಹೋಗ್ಬೇಕು ಏನೂ ಗೊತ್ತಾಗಲ್ಲ, ಒಂದು ಮರದ ಕೆಳಗಡೆ ಕೂತಿರ್ತಾರೆ. ಆ ಮರದ ಕೆಳಗಡೆ ಕೂತಿದ್ದಾಗ ಅವರು ಒಡೆದು ಆಚೆ ಹಾಕ್ಬೇಕಾದ್ರೆ ಅವ್ರ ಬಟ್ಟೆ ಎಲ್ಲ ಅಸ್ತವ್ಯಸ್ತ ಆಗಿರುತ್ತೆ, ಒಂಥರ ತಲೆ ಕೂದಲೆಲ್ಲ ಕೆದರಿರುತ್ತೆ. ಅಂದರೆ ಆ ಇಷ್ಟಿನಲ್ಲಿ ನಮಗೆ ತಿಳಿದು ಬಂದಿರೋ ರೀತಿ ತಲೆ ಎಲ್ಲ ಕೆದರಿರುತ್ತೆ, ಬಟ್ಟೆ ಎಲ್ಲ ಅಸ್ತವ್ಯಸ್ತ ಆಗಿರುತ್ತೆ. ಅದನ್ನೇ ನಾನು ಒಂದು ಇದು ಕವರ್ ಪೇಜಿಗೆ ಮಾಡಿಸ್ಬೇಕು ಅಂತ ಸುಮಾರು ಜನ ನಾನು ಆರ್ಟಿಸ್ಟ್ಗಳಿಗೆ ಕೇಳಿಕೊಂಡೆ, ಈ ಥರ ಬರಬೇಕು ನನಗೆ, ಅವಾಗ ಇದಕ್ಕೆ ನ್ಯಾಯ ಒದಗಿಸ್ದಂಗಾಗತ್ತೆ ಅಂತೇಳಿ ಕೇಳಿದೆ. ಆದರೆ ಯಾವ ಕಲಾವಿದರು ಅದನ್ನು ಬರ್ಕೊಡ್ಲಿಲ್ಲ. ಏನೇನೋ ಸಬೂಬು ಹೇಳ್ತಾಯಿದ್ರು. ಯಾಕೆನೇ ಇವು ನಾಳೆ ಕೊಡ್ತೀನಿ, ನಾಡ್ದು ಕೊಡ್ತೀನಿ, ಇನ್ನೇನು ಅರ್ಧ ಆಗಿದೆ, ಇನ್ನು ಅರ್ಧ ಬರೀಬೇಕು, ಇದೇ ಥರ ಸಬೂಬು ಹೇಳ್ತಾಯಿದ್ರು. ನನಗೆ ಇದು ಅರ್ಜೆಂಟಾಗಿ ಬರಬೇಕು, ನನಗೆ ಲೇಖಕರು ಬಂದು ಅರ್ಜೆಂಟ್ ಮಾಡ್ತಾವ್ರೆ, ಯಾವುದೋ ಒಂದು ಇದಕ್ಕೆ ಸಬ್ಮಿಟ್ ಮಾಡಬೇಕು, ಅರ್ಜೆಂಟಾಗಿ ಬುಕ್ ಪ್ರಕಟ ಆಗಬೇಕು ಅಂತ. ಇವ್ರು ನೋಡಿದ್ರೆ ಇವ್ರು ಕೊಡ್ತಾ ಇಲ್ಲ. ನನಗೆ ಯಾಕೋ ಬೇಸರ ಆಯಿತು. ಕೊನೆಗೇನಿದೆ, ಯಾರೂ ಬೇಡ ಅಂದ್ಬಿಟ್ಟು ಏನು ಮಾಡಿದೆ, ಇಂಟರ್ನೆಟ್ಗೆ ಹೋಗ್ಬಿಟ್ಟು ಅಂಬೇಡ್ಕರ್ ಅವರ ಯಾವುದ್ಯಾವುದು ವಿಶೇಷವಾಗಿದೆ ಫೋಟೋಗಳು ಅದನ್ನೆಲ್ಲ ಡೌನ್ಲೋಡ್ ಮಾಡ್ಕೊಂಡ್ವಿ. ಡೌನ್ಲೋಡ್ ಮಾಡ್ಕೊಂಡಾಗ ನನಗೆ ಇದೊಂದು ಸ್ವಲ್ಪ ಇಷ್ಟ ಆಯಿತು. ಇರೋದ್ರಲ್ಲಿ ವಿಶೇಷವಾಗಿದೆ, ಎಲ್ಲೂ ಪ್ರಕಟ ಆಗಿಲ್ಲ ಫೋಟೋ ಅಂದ್ಬಿಟ್ಟು ಈ ಫೋಟೋನ ಇದರಲ್ಲಿ ಪ್ರಕಟ ಮಾಡಿದೆ. ಪ್ರಕಟ ಮಾಡಿ ಪುಸ್ತಕ ರಿಲೀಸು ಮಾಡಿದ್ವಿ, ಫಂಕ್ಷನ್ ಮಾಡಿ. ಪುಸ್ತಕ ರಿಲೀಸ್ ಮಾಡಿದ್ಮೇಲೆ ನಾನು ಹೇಳ್ದಂಥ ಆರ್ಟಿಸ್ಟ್ಗಳು ಒಬ್ಬೊಬ್ಬರೇ ಬಾಯ್ಬಿಡೋಕ್ಕೆ ಶುರು ಮಾಡಿದ್ರು. ಯಾಕೆ ಅವರು ಬರ್ಕೊಟ್ಟಿಲ್ಲ ಅಂದರೆ, ಅಂಬೇಡ್ಕರ್ ಬಗ್ಗೆ ಆ ಥರ ಬರೆದು ಬಿಟ್ರೆ ನಮಗೆ ಯಾರನ್ನ ಬಿಡ್ತಾರ, ನಮ್ಗೆ ಹೊಡೆದಾಕ್ಬಿಡ್ತಾರೆ ಅನ್ನೋ ಭಯದಿಂದ ನಾವು ಇನ್ನು ಕೇಸ್ ಹಾಕ್ತಾರೆ, ಅಂಬೇಡ್ಕರ್ಗೆ ಅವಮಾನ ಮಾಡಿದಿರ ಅಂತ ಕೇಸ್ ಹಾಕ್ತಾರೆ ಅನ್ನೋ ದೃಷ್ಟಿಯಿಂದ ನಾವು ಬರೀಲಿಲ್ಲ. ಅದು ನೀವು ಹೇಳಿದ್ದು ಕಾನ್ಸೆಪ್ಟ್ ಚೆನ್ನಾಗಿತ್ತು, ಆದರೆ ಈಗಿನ ಯುವಕರಾಗಿರ್ಬೋದು, ಇಲ್ಲ ಅಂಬೇಡ್ಕರ್ನ ಪ್ರೀತಿಸೋರಾಗಿರಬೇಕು, ಅವ್ರು ಅದನ್ನು ಒಪ್ಪೋದಿಲ್ಲ, ಅಂಬೇಡ್ಕರ್ನ ಆ ರೀತಿ ನೋಡೋಕೆ ಒಪ್ಪೋದಿಲ್ಲ, ಅವಾಗ ನಮಗೆ ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಬರೆದಿಲ್ಲ ಅಂದರು. ಅದು ನನಗೆ ಹೌದು ಅನ್ನಿಸ್ತು ನನಗೆ. ಆದರೆ ಅದನ್ನು ಬರೆದಿದ್ರೆ ಹೇಗೆ ಇವರು ವರ್ತಿಸ್ತಾಯಿದ್ರು ನನಗೆ ಭಾಳ ಮುಖ್ಯ ಆಗಿತ್ತು. ಈಗಿನ ಪೀಳಿಗೆಯವರು ಯಾರನ್ನು ಯಾವ ಥರ ನೋಡ್ತಾರೆ ಅನ್ನೋದು ನನ್ನ ದೃಷ್ಟಿ ಆಗಿತ್ತು. ಆದರೆ ಅದು ಆಗಲಿಲ್ಲ. ಅದರಿಂದ ಈ ಪುಸ್ತಕ ಹೀಗೆ ಯಥಾವತ್ತಾಗಿ ತೊಗೊಂಬಂದ್ಬಿಟ್ಟಿದ್ದೀನಿ. ಇದೊಂದು ತುಂಬ ನನಗೆ ಅನುಭವ. ಇದಾದಮೇಲೆ ಜೋಗಿಲ ಸಿದ್ದರಾಜು ಅಂತ ನೀವೆಲ್ಲ ಕೇಳಿರಬೇಕು, ಕರ್ನಾಟಕದ ಹೆಸರಾಂತ ಜಾನಪದ ಗಾಯಕ. ಅವ್ರಿಗೆ 50 ವರ್ಷ ಆಗಿದ್ದು ನೆನಪಿನಲ್ಲಿ ಕಲಾಕ್ಷೇತ್ರದಲ್ಲಿ ಒಂದಿನ ಫಂಕ್ಷನ್ ಮಾಡಿದ್ವಿ. ಅವ್ರನ್ನ ಕುರಿತಂತೆ ಅವರ ವಲಯದಲ್ಲಿ ಅವರ ಅಭಿಪ್ರಾಯ ಏನಿದೆ ಅನ್ನೋದನ್ನು ಬಾಲ್ಯದಿಂದ ಆಗಿರ್ಬೋದು, ಅವರ ಹೈಸ್ಕೂಲ್ ಪೀರಿಯಡಿಂದ ಇರ್ಬೋದು, ಅವ್ರ ಸ್ನೇಹಿತರಿಂದ ಈಗಿನ ಅವರ ಸ್ನೇಹಿತರವ್ರಿಗೂ ಅವರ ಬಗ್ಗೆ ಏನಿದೆ, ಹೇಗಿದ್ದಾರೆ ಅನ್ನೋ ಲೇಖನಗಳನ್ನೆಲ್ಲ ಕ್ರೋಢೀಕರಿಸಿ, ಅದಷ್ಟೇ ಅಲ್ಲ, ಅವ್ರ ಬಗ್ಗೆ ಬರೆದಿರೋ ಲೇಖನ ಒಂದೇ ಅಲ್ಲ, ಇದರಲ್ಲಿ ಜನಪದ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಹರಿಕತೆ ಆಗಿರ್ಬೋದು, ಇದು ಎಲ್ಲದ್ರ ಬಗ್ಗೆನೂ ಒಂಥರ ಎಲ್ಲ ಈ ನಾಡಿನ ನಮ್ಮಲ್ಲಿ ಎಷ್ಟೇ ಪ್ರಕಾರಗಳಿವೆ ಅಷ್ಟು ಪ್ರಕಾರಗಳು ನಾಟಕ ಆಗಿರ್ಬೋದು, ಕವಿತೆ ಆಗಿರ್ಬೋದು, ಎಲ್ಲ ಪ್ರಕಾರಗಳನ್ನು ಅದು ಲೇಖನಗಳು ಕ್ರೋಢೀಕರಿಸಿ ಇದ್ರಲ್ಲಿ ತೊಗೊಂಬಂದಿದ್ವಿ. ಅದಕ್ಕೆ ಅವರು ಹಾಡು ಹೇಳ್ತಾ ಇರೋದೇ ಒಂದು ಫೋಟೋ ಹಾಕ್ಬಿಟ್ಟು ಇದನ್ನು ಮಾಡಿದ್ದೀವಿ. ಇದು ಒಂದು ರೀತಿ ಎಲ್ಲರೂ ಚೆನ್ನಾಗಿದೆ ಅಂತ ಖುಷಿಪಟ್ಟಿದ್ದಾರೆ. ಇದಾಗಿ ರಕ್ತವರ್ಣೆ ಅಂದ್ಬಿಟ್ಟು ಇದೊಂದು ವಿಶೇಷ ಅನ್ನೋ ಕೃತಿನೇ. ಇದು ನಾಟಕ. ಈ ಬೇಲೂರು ರಘುನಂದನ್ ಅವ್ರು ಬರೆದಿರೋಂಥ ನಾಟಕ ಇದು. ತಮಿಳಿಗೆ ಟ್ರಾನ್ಸ್ಲೇಟ್ ಆಗಿದೆ, ಹಿಂದಿಗೆ ಟ್ರಾನ್ಸ್ಲೇಟ್ ಆಗಿದೆ, ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಆಗಿದೆ. ಇದು ಏನು ಅಂದರೆ, ಇದು ವಿಶೇಷ ಹೇಗನ್ಸುತ್ತೆ ಈ ನಾಟಕ ಅಂದರೆ, ಒಂದು ಶಾಲೆನಲ್ಲಿ ಪ್ರಾರಂಭ ಆಗುತ್ತೆ, ಆಮೇಲೆ ನಾಟಕ ಪ್ರಾಕ್ಟೀಸ್ಗೆ ಹೋಗೋದು ಪ್ರಾರಂಭ ಆಗುತ್ತೆ. ಅಲ್ಲೇನಾಗುತ್ತೆ ಅಂದರೆ, ಒಬ್ಬ ಹುಡುಗ ಟ್ರಾನ್ಸ್ಜೆಂಡರ್, ಅವನು ಹೇಗೆ ಪರಿವರ್ತನೆ ಆಗ್ತಾ ಹೋಗ್ತಾನೆ ಅವನು ಅನ್ನೋದನ್ನು ಒಂಥರ ಪೂರ್ಣ ಪ್ರಮಾಣವಾಗಿ ಕಟ್ಕೊಟ್ಟಿರೋ ಅಂತ ಮೊದಲ ನಾಟಕ ಇದು. ಅದನ್ನು ರಕ್ತವರ್ಣೆ ಅಂತ ಅವರು ಟೈಟ್ಲ್ ಕೊಟ್ಟಿದ್ದಾರೆ. ಇದು ತುಂಬ ಚೆನ್ನಾಗಿ ನಾಟಕನೂ ಒಳ್ಳೆ ಪ್ರದರ್ಶನಗಳು ಕಂಡಿದೆ, ತುಂಬ ಚೆನ್ನಾಗಾಗಿದೆ. ಇದಾದಮೇಲೆ ಬೇರೆ ನಾನು ಒಂದೇ ಪ್ರಕಾರ ಮಾಡಬೇಕು ಅಂದ್ಬಿಟ್ಟು ಎಲ್ಲ ಪ್ರಕಾರದಲ್ಲಿ ಮಾಡಬೇಕು ಅಂತ ಅವಾಗಲೇ ಹೇಳಿದೆ. ಅದರಲ್ಲಿ ಇದು ಸಂಗೀತದ ಪ್ರಕಾರವಾಗಿ ಮಾಡಬೇಕು ಅಂದ್ಕೊಂಡ್ವಿ. ಇದು ಸಂಗೀತ ಶಾಸ್ತ್ರ ನಿಧಿ ಅಂದ್ಬಿಟ್ಟು ಇದು ಟೈಟ್ಲು. ಇದನ್ನು ಬದ್ರಿನಾಥ ಮುಡುಬೆನವರು, ಗುಲ್ಬರ್ಗದಲ್ಲಿದ್ದಾರೆ ಇವರು, ತುಂಬ ಹಿರಿಯ ಸಂಗೀತ ವಿದ್ವಾನ್ ಇವರು. ಅವರು ಏನು ಮಾಡೋದಂದ್ರೆ, ಇವಾಗ ಸಂಗೀತ ಎಕ್ಸಾಮ್ ಕಟ್ಟಬೇಕಾದ್ರೆ ಅದಕ್ಕೆ ಪೂರಕವಾಗಿ ಬೇಕಾದಂಥ ಟೆಕ್ಸ್ಟ್ ಎಲ್ಲೂ ಸಿಗ್ತಾ ಇರಲಿಲ್ಲ. ಅದಕ್ಕೆ ಅವ್ರೇನು ಮಾಡಿದ್ರು, ಅವರು ಕ್ಲಾಸ್ ನಡೆಸ್ತಾಯಿದ್ರು, ಅವರು ಸ್ಟೂಡೆಂಟ್ಸ್ಗೂ ಅದು ಬೇಕಾಗಿತ್ತು. ಹಾಗಾಗಿ ಅವ್ರಿಗೆ ಬೇಕಾದಂಥ ಸಂಗೀತಕ್ಕೆ ಸಂಬಂಧಪಟ್ಟಂತೆ ಪೂರ್ಣ ಪ್ರಮಾಣವಾಗಿ ಲೇಖನಗಳ ಮೂಲಕ ಇದರಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಇದು ನೆಟ್ಗಾಗಿರ್ಬೋದು, ಪ್ರತಿಯೊಂದಕ್ಕೂ ಯೂಸ್ ಆಗುವಂಥದ್ದು, ಅಂದರೆ ಸಂಗೀತ ಸ್ಟೂಡೆಂಟ್ಸ್ಗೆ ಯೂಸ್ ಆಗೋ ರೀತಿ ಇದನ್ನು ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಇದೊಂದು. ಇನ್ನೊಂದು ನನ್ನಲ್ಲಿ ವಿಶೇಷ ಕೃತಿ ಅಂದರೆ, ಇದೊಂದೇ ನಾನು ಇಂಗ್ಲೀಷ್ ಪುಸ್ತಕ ಮಾಡಿರೋದು, A to Z ಅಂತ. ಇದು ಬಂದ್ಬಿಟ್ಟು ಆದಿತ್ಯ ಸದಾಶಿವ ಅಂದರೆ ನಮ್ಮ ಇವ್ರ ಮಗ ಅವರು. A to Z ಅಂದರೆ ಆಲ್ಫಾಬೆಟಿಕ್ ಆಗಿ ಇವರು ಮಾಡಿದ್ದಾರೆ. A to Z ಅಲ್ಲಿವರೆಗೂ ನಮ್ಮ ಇಡೀ ನಮ್ಮ ಪ್ರಪಂಚದಾದ್ಯಂತ ಇರೋವಂಥ ಎಲ್ಲ ಕಲಾವಿದರು ಅಂದರೆ ಸೆಲೆಕ್ಟೆಡ್, ಅವರ ಸಾಧನೆಗಳು ಚೆನ್ನಾಗಿರ್ಬೇಕು ಅಂಥವ್ರನ್ನ ಇಟ್ಕೊಂಡು ಒಂದು ಲೇಖನ ಮಾಡಿ ಅವರು ಬರೆದಂಥ ಒಂದೊಂದು ಕ್ಯಾನ್ವಾಸ್ ಅಂದರೆ ಅವರ ಆರ್ಟ್ ವರ್ಕು ಅದನ್ನು ಪ್ರಕಟ ಮಾಡಿ ಇದನ್ನು ಕಲರು ಇದರಲ್ಲೇ ಮಾಡೈತೆ ಇದು. ಆದರೆ ಇದು ವಿಶೇಷ ಏನು ಅಂದರೆ, ಎಲ್ಲೂ ಮಾರಾಟ ಮಾಡೋಕ್ಕೆ ನಮ್ಮ ಕೈಲಿ ಆಗದೆ ಹೋದ್ರೂ ಇದೊಂದು ಚೆನ್ನಾಗಿದೆ ಅಂದ್ಬಿಟ್ಟೆ ನಾನು ಇದನ್ನು ಮಾಡಿದ್ದು. ಇದು ಪೇಪರು ಇದು ಫಾರಿನಿಂದ ತರಿಸ್ಬೇಕಿತ್ತು, ಇಲ್ಲೆಲ್ಲೂ ಸಿಗೋದಿಲ್ಲ ಇದು ಪ್ರಿಂಟಿಗೆ. ಹಾಗಾಗಿ ಶಿವಾಜಿನ ಇಲ್ಲೆಲ್ಲ ಹುಡುಕಿ ಕೊನೆಗೆ ಶಿವಾಜಿನಗರದವ್ರು ಯಾರಿಗೋ ಒಬ್ರಿಗೆ ಹೇಳಿ ಇದನ್ನು ತರಿಸಿ, ಇದು ನಮಗೆ ಪ್ರಿಂಟ್ಗೆ ಅಷ್ಟೇ 450ರಿಂದ 500 ರೂಪಾಯಿ ಬಿದ್ದಿದೆ ಒಂದು ಬುಕ್ಕಿಗೆ. ಯಾರಷ್ಟು ದುಡ್ಡು ಕೊಟ್ಟು ತೊಗೊತಾರೆ ಇದನ್ನು. ಆದರೂ ಒಂದು ಏನೋ ಒಂದು ಮಾಡಬೇಕು, ಈ ಥರದ್ದು ಒಂದು ವಿಶೇಷವಾಗಿ ಮಾಡಬೇಕು ನಮ್ಮ ಕರ್ನಾಟಕದಲ್ಲಿ ಅಂತೇಳಿ ಇದೊಂದು ಇಂಗ್ಲೀಷ್ ಬುಕ್ಕು ಮಾಡಿದ್ದೀವಿ. ಇದೊಂದು ನನಗೆ ಲಾಸೇ ಇದರಲ್ಲಿ ನಮ್ಮ ಪಬ್ಲಿಕೇಶನ್ಗೆ ನಾನೇನು ಯಾವಕ್ಕೂ ನಾನು ಯಾವತ್ತೂ ನಾನು ಬೇರೆಯವ್ರ ಥರ ಅಂದರೆ ಬೇರೆ ನಾನೇನು ಅವ್ರ ಮೇಲೆ ದೂಷಣೆ ಮಾಡ್ತಾಯಿಲ್ಲ. ನಾನು ಏನಿದ್ರೂ ನನ್ನ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಕೆಲವರು ಮಾತ್ರ ಲೇಖಕರನ್ನ ಇಟ್ಕೊಂಡೇ ನಾನು ಪಬ್ಲಿಕೇಶನ್ ಇದುವರೆಗೂ ಮಾಡ್ತಾ ಇರೋದು. ಅದರಿಂದ ಇದು ನನಗೆ ತುಂಬ ಲಾಸ್ ಆಯಿತು. ಆದರೂ ನನ್ನ ಮನಸ್ಸು ತೃಪ್ತಿ ಕೊಟ್ಟಿದೆ, ಒಳ್ಳೆ ಬುಕ್ ಮಾಡಿದ್ದೀನಿ ಅಂತ ಇದೊಂದು ಮಾಡಿದ್ದೀವಿ. ಇದಾದಮೇಲೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಮೂಲೆಯಲ್ಲೂ, ಬೆಂಗಳೂರು ಒಂದೇ ಅಂತಲ್ಲ, ನಮ್ಮ ಕರ್ನಾಟಕದಲ್ಲಿ ಎಲ್ಲ ಡಿಸ್ಟ್ರಿಕ್ಟ್ ಆಗಿರ್ಬೋದು, ತಾಲೂಕು ಆಗಿರ್ಬೋದು, ಎಲ್ಲದನ್ನು ಪ್ರಸಿದ್ಧಿ ಪಡೆದಿರೋ ಮೇಷ್ಟ್ರು ಅಂದರೆ ನಮ್ಮ ಕಿರಮ್ ಮೇಷ್ಟ್ರು, ಕಿರಮ್ ನಾಗರಾಜ್ ಅವರು. ಅವರು ನನ್ನ ಲೈಫಲ್ಲಿ ನಾನು ನೋಡ್ದಂಗೆ ಅವರ ಸತ್ತಿದ್ದ ದಿನದ್ದು ಕಲಾಕ್ಷೇತ್ರದಲ್ಲಿ ಅವ್ರ ಬಾಡಿ ತಂದಿಟ್ಟಿದ್ರು. ತಂದಿಟ್ಟಿದ್ರೆ CM ಮಿನಿಸ್ಟ್ರುಗಳು ತುಂಬ ಜನ ಬಂದರು, ನೋಡ್ಕೊಂಡು ಹೋದರು. ಇಡೀ ಕಲಾಕ್ಷೇತ್ರ ಆವರಣದ್ದು ತುಂಬ ಅವರ ಸ್ಟೂಡೆಂಟ್ಸೇ, ಕರ್ನಾಟಕದ ಎಲ್ಲ ಮೂಲೆಯಿಂದನೂ ಬಂದಿದ್ದರು, ಟ್ರೈನ್ಗಳಲ್ಲಿ, ಬಸ್ಗಳಲ್ಲಿ. ನನಗೆ ಅವತ್ತು ನಾನು ನೋಡಿದ್ದು ಒಂದು ವಿಶೇಷ ಅಂದರೆ, ಯಾರೂ ಜೋರಾಗಿ ಅಳ್ತಾ ಇರಲಿಲ್ಲ, ಯಾರೂ ಆ ಬಾಡಿ ಹತ್ರ ಹೋಗಿ ಅಳ್ತಾ ಇರಲಿಲ್ಲ, ಎಲ್ಲೆಲ್ಲೋ ಮೂಲೆ ಮೂಲೆಯಲ್ಲಿ ನಿಂತಿರೋರು. ನಾನು ಹಾಗೆ ಒಂದು ಅಬ್ಸರ್ವ್ ಮಾಡ್ಕೊಂಬಂದೆ. ಆದರೆ ಅವ್ರ ಕಣ್ಣಲ್ಲಿ ಹನಿ ನೀರು ಬರ್ತಾ ಇರ್ತಿತ್ತು, ಆದರೆ ಯಾರೂ ಜೋರಾಗಿ ಅಳ್ತಾ ಇರಲಿಲ್ಲ. ಅಷ್ಟೊಂದು ಇಷ್ಟಪಡುವಂಥ ಕಿರಮ್ ಅವರು. ಅವ್ರನ್ನ ಇಟ್ಕೊಂಡು ನಾವು ಇಡೀ ದಿನ ನೈಟು, ಫುಲ್ ನೈಟು, ಇವತ್ತು ಸಂಜೆ ನಾವು ಕಾರ್ಯಕ್ರಮ ಶುರು ಮಾಡಿದ್ರೆ ನಾಳೆ ಬೆಳಿಗ್ಗೆ 6 ಗಂಟೆ 7 ಗಂಟೆವರೆಗೂ ನಾವು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಅದಕ್ಕೂ ಅಷ್ಟೇ ಇಡೀ ರಾಜ್ಯದಾದ್ಯಂತ ಕವಿತೆ ಇವರು ನಮ್ಮ ಕವಿಗಳು ಅವ್ರದ್ದೇ ದುಡ್ಡು ಹಾಕ್ಕೊಂಡು, ನಾವೇನು ದುಡ್ಡು ಅವ್ರಿಗೆ ಕೊಡ್ತಾ ಇರಲಿಲ್ಲ, ಬಸ್ ಚಾರ್ಜ್ ಸಮೇತ ಅವ್ರಿಗೆ ಕೊಟ್ಟಿಲ್ಲ ನಾವು. ಅವರೇ ಅವ್ರ ದುಡ್ಡಲ್ಲಿ ಬಂದು ಇಲ್ಲಿ ಕಲಾಕ್ಷೇತ್ರದಲ್ಲಿ ಕವಿತೆ ಓದ್ಬಿಟ್ಟಂದ್ರೆ ನಾವು ಕೊಡ್ತಾಯಿದ್ದೇನು ಅಂದರೆ, ಸಂಜೆ ಕಾಫಿ ಕೊಡ್ತಾಯಿದ್ವಿ, ರಾತ್ರಿ ಊಟ ಕೊಡ್ತಾಯಿದ್ವಿ, ಬೆಳಿಗ್ಗೆ ಒಂದು ಕಾಫಿ ಕೊಡ್ತಾಯಿದ್ವಿ, ಇಷ್ಟೇ ನಾವು ಖರ್ಚು ಮಾಡ್ತಾಯಿದ್ದಿದ್ದು. ಆದರೆ ಅವರು ಬಸ್ ಚಾರ್ಜಲ್ಲಿ ಹಾಕ್ಕೊಂಡು ಎಲ್ಲ ಬಂದು ಇಲ್ಲಿ ಇದ್ದುಕೊಂಡು, ಕೆಲವು ರೂಮ್ ಮಾಡಿಕೊಂಡು ಇದ್ದುಕೊಂಡು ನಮ್ಮಲ್ಲಿ ಇಲ್ಲಿಗೆ ಒಂದು ಕವಿತೆ ಓದೋದಕ್ಕೆ ಅಂದರೆ ಅದು ಕೀರಮ್ಮ ಅವ್ರ ಮೇಲಿರೋ ಪ್ರೀತಿಗೆ ಅವ್ರು ಬರ್ತಾಯಿದ್ದಿದ್ದು. ಅಷ್ಟು ಸುಮಾರು ಒಂದು 200-300 ಜನ ಬರ್ತಾಯಿದ್ರು. ಅಷ್ಟು ಜನಕ್ಕೂ ನಾವು ಇಲ್ಲಿ ವ್ಯವಸ್ಥೆ ಮಾಡ್ತಾಯಿದ್ವಿ. ಅವ್ರು ಬಂದು ಪ್ರೀತಿಯಿಂದ ಇದು ಕವಿತೆ ಓದಿ ಹೋಗ್ತಾಯಿದ್ರು. ನಾವು ಬರೀ ಕವಿತೆ ಓದೋದು ಇಡೀ ನೈಟು ಯಾರಿಗೇ ಆಗಲಿ ಎದ್ದಿರೋಕ್ಕಾಗೋದಿಲ್ಲ, ನಿದ್ದೆ ಬಂದೇ ಬರುತ್ತೆ ಅನ್ನೋ ದೃಷ್ಟಿಯಿಂದ 1 an hour 1 an hour change ಮಾಡ್ತಾಯಿದ್ವಿ. ಜನಪದ ಗೀತೆ ಆಗಿರ್ಬೋದು, ಭಾವಗೀತೆ, ಸುಗಮ ಸಂಗೀತ, ನಾಟಕ, ಇದಕ್ಕೆ ಹೀಗೆ ಬೇರೆ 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 ಸಣ್ಣ ಸಣ್ಣರಲ್ಲಿ ಒಂದೊಂದು ಕವಿಗೋಷ್ಠಿ. ಸುಮಾರು ಇಡೀ ನೈಟಲ್ಲಿ ಒಂದು 5 1 an hour ಕವಿಗೋಷ್ಠಿ ಇಡ್ತೀವಿ, ಇನ್ನು ಮಿಕ್ಕಿದ್ದು ಬೇರೆ ಇಡ್ತಾಯಿದ್ವಿ. ಹಾಗಾಗಿ ಎಲ್ಲೂ ಬಂದವ್ರಿಗೆ ಬೇಸರ ಆಗದೆ ಇರೋ ರೀತಿ ನಾವು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಆವಾಗ ಮೂಡಿ ಬಂದಂಥ ಇದು ಕವಿತೆಗಳು. ಆ ಸ್ಟೇಜಲ್ಲಿ ಓದಿದ್ದಂಥ ಅವರು ಕೀರಮ್ ಅವರ ಶಿಷ್ಯಂದಿರು ಅಂದರೆ ನೇರವಾಗಿ ಶಿಷ್ಯರು ಅಲ್ಲದೆ ಇರ್ಬೋದು, ಮಾನಸಿಕವಾಗೂ ಶಿಷ್ಯಂದಿರಿದ್ದಾರೆ ಅವ್ರಿಗೆ. ಹಾಗಾಗಿ ಅವರ ಶಿಷ್ಯಂದಿರು ಪ್ರೀತಿಯಿಂದ ಬರೆದುಕೊಟ್ಟ ಕವನಗಳನ್ನ ಇದನ್ನು ಕವನ ಸಂಕಲನ ತೊಗೊಂಬಂದಿದ್ದೀವಿ. ಇದೊಂದು ತುಂಬ ವಿಶೇಷ ಕೃತಿ ಅಂತ ನಾವು ಹೇಳ್ಬೋದು. ಇನ್ನೂ 5-6 ಪುಸ್ತಕಗಳು ಪ್ರಿಂಟಿಂಗ್ ಸ್ಟೇಜಲ್ಲಿವೆ. ಅದರಲ್ಲಿ ಮುಖ್ಯವಾದ್ದು ಅಂದರೆ ನಮ್ಮ ನಾಡಿನ ಹೆಸರಾಂತ ಶಿವರಾಮ್ ಕಾರಂತರ ಸಾಹಿತ್ಯ ಇಟ್ಕೊಂಡು ತಳವರ್ಗದವರು ಹೇಗೆ ನೋಡ್ತಾರೆ ಸಬಾಲ್ಟರ್ನ್ ಓದು, ಸಬಾಲ್ಟರ್ನ್ ಸ್ಟಡೀಸ್ ದೃಷ್ಟಿನಲ್ಲಿ ಅದನ್ನು ಕೇಶವ ಶರ್ಮಾ ಅವರು ಮಾಡಿಕೊಟ್ಟಿದ್ದಾರೆ. ಫೈನಲ್ ಪ್ರೂಫ್ ಆಗಿದೆ. ಅದೊಂದು ಪ್ರಿಂಟಿಗೆ ಇವಾಗ ಕಳಿಸ್ತಾ ಇದ್ವಿ. ಇನ್ನು ನೆಕ್ಸ್ಟ್ ಬಂದು ಲಂಕೇಶ್ ಅವರು. ಲಂಕೇಶ್ ಅವ್ರ ಬಗ್ಗೆ ಇದೇ ರೀತಿ ಸಬಾಲ್ಟರ್ನ್ ಸ್ಟಡೀಸ್ ಇಟ್ಕೊಂಡೇ ಅವ್ರದ್ದು ಲಂಕೇಶ್ ಅವ್ರದ್ದು ಇಟ್ಕೊಂಡೇ ಒಂದು ಒಳ್ಳೆಯ ಕೃತಿ ಇದಾಗ್ತಿದೆ. ಇನ್ನೊಂದು 5-6 ಪುಸ್ತಕಗಳು ರೆಡಿ ಆಗ್ತಾಯಿದೆ. ತುಂಬ ಚೆನ್ನಾಗಿದೆ ಅಂತ ಅಂದ್ಕೊತೀನಿ. ಆದರೆ ನಾನು ಇಷ್ಟು ವರ್ಷ ಏನು ಅಂದರೆ ನಾನು ಕರ್ನಾಟಕ ಸಾಹಿತ್ಯ ಅಕಾಡೆಮಿಲಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ಕೆಲಸ ಮಾಡಿಕೊಂಡು ಇದು ಪಬ್ಲಿಕೇಶನ್ ಕಡೆ ನಾನು ಗಮನ ಹರಿಸೋದು ಕಷ್ಟ ಆಗ್ತಿತ್ತು. ಅದರಿಂದ ವರ್ಷಕ್ಕೆ ಒಂದು 3, 2, 4, ಒಂದು ವರ್ಷ ಹೈಯೆಸ್ಟ್ ಅಂದರೆ ಒಂದು 6 ಈ ಥರ ಪ್ರಕಟ ಮಾಡ್ತಾ ಬರ್ತಾಯಿದ್ದೆ. ಈಗ ನಾನು ಈಗ ಒಂದು 2 ತಿಂಗಳಾಗಿದೆ ನಾನು ವಯೋನಿವೃತ್ತಿ ತಗೊಂಡು. ಇನ್ಮೇಲೆ ನಾನು ಪಬ್ಲಿಕೇಶನ್ ಕಡೆ ಜಾಸ್ತಿ ಗಮನ ಹರಿಸೋಣ ಅಂತ ಇದ್ದೀನಿ. ಇನ್ನೂ ವೈವಿಧ್ಯಮಯವಾಗಿ ಪುಸ್ತಕಗಳನ್ನ ನಮ್ಮ ನಾಡಿನ ಜನತೆಗೆ ಕೊಡಬೇಕು. ಆದಷ್ಟು ನಾನು ಈ ಸ್ಟೂಡೆಂಟ್ಸ್ ಇಟ್ಕೊಂಡು, ಹೊಸ ಪೀಳಿಗೆನ ಇಟ್ಕೊಂಡು ಅವ್ರಿಗೆ ಏನು ಬೇಕು ಅದನ್ನು ಮಾಡೋಣ ಅಂತ ನನ್ನ ದೃಷ್ಟಿಲಿದೆ. ಯಾಕೆಂದರೆ ಈಗ ಕೊಂಡು ಓದೋ ಜನ ತುಂಬ ಕಡಿಮೆ ಆಗಿದ್ದಾರೆ. ನಾವೇನೋ ಒಂದು ಲೈಬ್ರರಿಲೇ ಅದನ್ನೇ ಕಾಯ್ಕೊಂಡು ಕೂತ್ಕೊಳ್ಳೋದು ಮಾಡೋದು ಕಷ್ಟ ಆಗ್ತಾಯಿದೆ. ಲೈಬ್ರರಿಲೂ ಇವಾಗ ಪುಸ್ತಕ ತಗೊಳ್ಳೋದು ಕಡಿಮೆ ಆಗ್ತಾಯಿದೆ. ಅದರಿಂದ ನಾವು ಒಂದು ಯುವ ಪೀಳಿಗೆ ಇಟ್ಕೊಂಡು ಅವ್ರಿಗೇನು ಬೇಕು, ಯಾವ ಟಾಪಿಕ್ ಬೇಕು ಅವ್ರಿಗೆ. ಇವಾಗ ಇನ್ನೊಂದು ಸ್ಕ್ರಿಪ್ಟ್ ಬರ್ತಾಯಿದೆ, ಕಥಾ ಸಂಕಥನ ಅಂತ. ಅಂದರೆ ನಮ್ಮ ಕನ್ನಡ ಕಥಾ ಸಾಹಿತ್ಯದಲ್ಲಿ ಒಂದು ಸಂಕಥನ ಅಂದರೆ ಕತೆ ಯಾವ ರೀತಿ ಹುಟ್ಟು ಬಂತು, ಎಲ್ಲಿಂದ ಬಂತು, ಈಗ ಹೇಗಿದೆ, ಪ್ರೆಸೆಂಟ್ ಹೇಗಿದೆ ಅನ್ನೋ ದೃಷ್ಟಿ ಇಟ್ಕೊಂಡು ಕಥಾ ಸಂಕಥನ ಅದು ರೆಡಿ ಆಗ್ತಾಯಿದೆ. ಅದು ತುಂಬ ಯುವಕರಿಗೆ ಬೇಕಾಗಿರೋ ಥೀಮ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದೇ ರೀತಿಯೇ ಇನ್ನು ಮುಂದೆನೂ ನಾವು ಜನಗಳಿಗೆ ತಲುಪುವಂಥ ಪುಸ್ತಕ ಮಾಡಬೇಕು ಅಂತ. ಯಾಕೆಂದರೆ ನಾವು ಪ್ರಿಂಟ್ ಮಾಡೋದು, ಲೈಬ್ರರಿಗೆ ಹಾಕೋದು, ಜನ ಯಾರೂ ತೊಗೊಳೋದಿಲ್ಲ. ಅದು ಹೋಗಿ ಎಲ್ಲೋ ಕಡೆ ಲೈಬ್ರರಿ ಸೇರುತ್ತೆ, ಯಾರೋ ಕಣ್ಣಿಗೆ ಬಿದ್ದರೆ ಅದನ್ನ ಓದ್ತಾರೆ, ಇಲ್ಲ ಓದೋದೇ ಇಲ್ಲ, ಆ ರೀತಿ ಆಗ್ತಾಯಿದೆ. ಆದರೆ ನಾನು ಆದಷ್ಟು ನಮ್ಮ ಜನಗಳಿಗೆ, ಯುವಕರಿಗೆ, ವಿದ್ಯಾರ್ಥಿಗಳಿಗೆ ತಲುಪಿಸುವಂಥ, ಅವ್ರು ಇಷ್ಟಪಡುವಂಥ ಪುಸ್ತಕ ಮಾಡಬೇಕು ಅಂತ ನಾನು ಪೂರ್ಣ ಪ್ರಮಾಣದಲ್ಲಿ ಪ್ರಕಾಶನಕ್ಕೆ ತೊಡಗಿಸ್ಬೇಕು ಅಂತ ನಾನು ತುಂಬ ಇಚ್ಛೆಯಿಂದ ನಾನು ಅದನ್ನು ಹೇಳ್ತಾ ಇದ್ದೀನಿ. ಸಾಹಿತ್ಯ ಅಕಾಡೆಮಿನಲ್ಲಿ ನಾನು 29 ವರ್ಷಗಳ ನಿರಂತರವಾಗಿ ಸೇವೆ ಸಲ್ಲಿಸಿರೋದು ನನಗಂತೂ ತುಂಬ ಸಂತೋಷ ಇದೆ. ನನಗೆ ಅಲ್ಲಿ ಅಕಾಡೆಮಿನಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ನಾನು ಒಳ್ಳೊಳ್ಳೆ ಕವಿಗಳು, ಸಾಹಿತಿಗಳನ್ನೆಲ್ಲ ಪರಿಚಯ ಮಾಡಿದ್ದು, ಅವರು ನನ್ನ ಹತ್ರ ನಡ್ಕೊಂಡಿದ್ದ ರೀತಿ ಎಲ್ಲದೂ ನನಗೆ ತೃಪ್ತಿ ಕೊಟ್ಟಿದೆ. ಈಗ ವಯೋನಿವೃತ್ತಿ ಹೊಂದುತ್ತಾ ಇರೋದು ನನಗೆ ತುಂಬ ಖುಷಿನೇ ಆಗ್ತಾಯಿದೆ. ಯಾಕೆಂದರೆ ನಾನು ಸಂತೋಷವಾಗಿ ಅಕಾಡೆಮಿಯಿಂದ ಹೊರಗಡೆ ಹೋಗ್ತಾ ಇದ್ದೀನಿ ಅನ್ನೋದಕ್ಕೆ ನಾನು ಹೇಳಲು ಇಚ್ಛೆ ಪಡ್ತೀನಿ. ಹಾಗೆ ಈ ಒಂದು ನನ್ನ 60 ವರ್ಷದ ಕಾರ್ಯಕ್ರಮ ಮಾಡೋದಕ್ಕೆ ಯಾರ್ಯಾರು ಸಹಕರಿಸಿದ್ರು, ನನ್ನ ಹತ್ರ ಇದ್ಕೊಂಡು ಸಹಕರಿಸಿದಾಗಿರ್ಬೋದು, ಇವಾಗ ಜೋಗಿಲ ಸಿದ್ದರಾಜ್ ಅವರು, ಪದ ದೇವರಾಜ್ ಅವರು, ಓ ವೆಂಕಟೇಶ್ ಅವರು, ಇವರು ನೇರವಾಗಿ ನನ್ನ ಜೊತೆ ನಿಂತ್ಕೊಂಡು ಅದನ್ನು ನನಗೆ ತುಂಬ ಸಹಕಾರ ಕೊಟ್ಟು ಅವರೇ ನಡೆಸ್ಕೊಟ್ಟಿದ್ದಾರೆ. ಇದಲ್ಲದೆ ಪರೋಕ್ಷವಾಗಿ ನನ್ನ ಹಿಂದೆ ನಿಂತು ನನ್ನ ಬೆನ್ತಟ್ಟಿ ನನ್ನೆಲ್ಲ ಕಾರ್ಯಕ್ಕೂ ಹುರಿದುಂಬಿಸ್ತಾ ಸ್ನೇಹಿತರಿಗೆ, ಹಿರಿಯರಿಗೆ ಮತ್ತು ನನ್ನ ಮನೆಯವರಿಗೆ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.